ಅಂದಂಗ ಕಲವ ನಾ ಹೇಳುದ್ ಮರ್ತಿದ್ನಿ ಇವ, ನಾಳೆ ನಾಡ್ದ ಸಂಘದ ರೊಕ್ಕ ತುಂಬುದೈತ್ ನೋಡ್ರವ. ಮತ್ತ ಒಂದ್ ತಿಂಗಳ ಆತೀಗ ಇದು ಲೋನ್ ಬಂದ, ನಾಳೆ ನಾಡ್ದ ನೋಡು ತುಂಬುದು.
ಅಯ್ಯೋ ಯವ್ವ, ತಡಾಕಿಲ್ಲ ಒಂದ್ ತಿಂಗಳಾತ. ಯವ್ವ, ದಿನ ಹೋಗಿದ್ದ ಗೊತ್ತಾಗ್ಲಿಲ್ಲ ನೋಡು, ಮನೆ ಮನೆ ಕೊಟ್ಟಂಗಾಗೈತೆ ಲೋನು, ಆಗ್ಲೇ ಒಂದ್ ತಿಂಗಳಾತ.
ಹೂನ ಕಲವ, ತಡಾಕಿಲ್ಲ ಒಂದ್ ತಿಂಗಳಾತು. ದಿನಾ ಹೋಗುದು ತಡಾನ ಇಲ್ ಬಿಡೆಯವ್ವ, ಮನ್ ಮನ್ ಕೊಟ್ಟಂಗ ಆಗೈತಿ, ಆಗ್ಲೇ ಒಂದ್ ತಿಂಗಳಾತು.
ಯವ್ವ, ರೊಕ್ಕ ಹೊಂದಿಸ್ಬೇಕಂಗಾರ ನಾ ತುಂಬಾಕ. ನನ್ನ ಕಡೆ ರೊಕ್ಕ ಇಲ್ಲ ಈಗ. ಹೇಳ್ಬೇಕು ನನ್ನ ಗಂಡಗ ಕೊಡ್ ಅಂತೇಳಿ. ಮತ್ತೆ ಇವತ್ತು ಹೇಳಿರ ನಾಳೆ ನಾಡ್ದಕ್ ಬಂದ್ ಹತ್ತತದು. ಇನ್ನು ನಾಳೆ ನಾಡ್ದ ಹೇಳಿನಂತಂದ್ರ ಎರಡ್ ದಿನ ತಗೋತಾನ, ಮತ್ತ ಅವತ್ ಜಗಳ ಮಾಡ್ಕೊಂತ ನಿಂದ್ರದಕ್ಕತಿ. ಅದಕ್ಕೆ ಈಗ ಹೋದ್ ಗುಟ್ಲೆ ಹೇಳ್ತಂತಡಿ, ನಾಳೆ ನಾಡ್ದ ಸಂಘದ ರೊಕ್ಕ ತುಂಬುದೈತಿ ಮತ್ತೆ ಕೊಡ್ ಅಂತೇಳಿ, ಹೌದಿಲ್ಲ?
ಹೂನೇವ, ಹಂಗ ಮತ್ತ ರೊಕ್ಕ ಲೋನು ತಗೋಬೇಕಾದ್ರ ತಗೋತೇವೇವ. ಹ್ಞೂ, ಚಲೋ ಅನಸ್ತತಿ, ತುಂಬಬೇಕಾದ್ರ ಬರ್ತತ್ ನೋಡ್ ನಿಗ್ರ. ನಾನು ಹೊಂದಿಸ್ಬೇಕು ಯವ್ವ. ಕೀಕಿ ನಿಂಗವ್ವ ಐದ್ನೂರು ರೂಪಾಯಿ ಕೊಡ್ಬೇಕ ಹೊಲಕ್ಕೆ ಹೋಗಿದ್ದು ಪಗಾರ, ಆಳಿನ ಪಗಾರ ಎಲ್ಲೆಲ್ಲಿ ಕೊಡುವಾಳ ಕಲವ. ಬರಬ್ಬರಿ ನಾಲ್ಕು ತಿಂಗಳು ಹಿಂದೆ ನೋಡುವ ಆಕಿ ಹೊಲಕ್ಕೆ ಹೋಗಿದ್ವಿ ಕಳೆ ತೆಗ್ಯಾಕ. ಆ ಅವಾಗಿನ ರೊಕ್ಕ ಇನ್ನೂ ಕೊಡುವಾಳು. ಇಂದು ಕೊಡ್ತಾನೆ ನಾಳೆ ಕೊಡ್ತಾನೆ, ನಾಳೆ ಕೊಡ್ತಾನೆ ಇಂದು ಕೊಡ್ತಾನೆ ಅಂತ ಹೇಳಿ ಆಟ ಹಚ್ಚಿ ಬಿಟ್ಟಾಳವ. ಏನಯ್ಯವ, ದುಡಿಸ್ಕೊಂಮಟ ದುಡಿಸ್ಕೊಂಡು ಪಗಾರ ಕೊಡಕ್ ಗೊತ್ತಾಗುದಿಲ್ಲ ಇವ್ರಿಗೆ. ನಾವು ನಮ್ಮಂತೆ ಕಿಲ್ಲಾರ್ಕ ಹೋಗಿರ್ತೀವಲ್ಲ, ಮತ್ತೆ ದುಡ್ಯಾಕ ಕೊಡ್ಬೇಕವಾ. ಹೊಗ ಯವ್ವ, ಆಕಿ ಮನಿಗೆ ಎಡತಾ ಕೆಡತಾಗೆ ಸಾಕಾಗ್ಬಿಟ್ಟತ್ ನೋಡುವ ನನಗ.
ಯವ್ವ, ನಿಂಗ ಹಂಗ ಯವ್ವ, ಆಕಿ ಒಟ್ಟ ದುಡಿಸ್ಕೊಂಡಿದ್ ಪಗಾರ ಕೊಡಾಕ ಒಲ್ಲೆ ಅಂತಾಳು. ಅದಕ್ಕ ಯವ್ವ ಆಕಿ ಹೊಲಕ್ಕೆ ಹೋಗುದಿಲ್ಲ ಅಂತ ನಾನು. ಆಕೆ ಏನಾರ ಹೇಳಾಕ್ ಬಂದ್ಲಂದ್ರ ಕಳೇಕ ಅದಕ್ಕಿದಕ್ಕ ಇಲ್ವಾ ನಾ ಅವ್ರದ್ ಹೊಂಟನ್ ಇವ್ರದ್ ಹೊಂಟನ್ ಅಂತೇಳಿ ಸುಳ್ಳು ಹೇಳ್ತಾನಿವ ಯವ್ವ. ಮನ್ಯಾಗಿದ್ರು ಪರವಾಗಿಲ್ವಾ, ಆಕಿ ಹೊಲಕ್ಕೆ ಹೋಗುದಿಲ್ವಾ ನಾನು. ಏನ ನಾವು ಇಲ್ಲಾರ್ಕ ಹೋಗಿರ್ತೇವ ಹಂಗಾರ ಕೈಯಾಗ ಕೊಡ್ಬೇಕ್ವಾ. ಏನೋ ಒಂದ್ ಹದಿನೈದು ಇಪ್ಪತ್ತು ದಿನ ಲೇಟ್ ಆಗ್ಲಿ ಬಿಡು ಯವ್ವ, ಕೊಡುದಿಲ್ಲ ಯವ್ವ. ನಿಂಗವಕಿ ಬಾಳ ಜಿಪುಣ್ಯದಾಳು.
ಹೌದೇವ, ಹಂಗ ಮಾಡ್ತಾಳು. ಒಂದ್ ಹದಿನೈದು ಸತ ಹೋಗಿದ್ದೆ ನೋಡಿ ಆಕಿ ಮನಿಗೆ, ರೊಕ್ಕ ಕೊಡು ರೊಕ್ಕ ಕೊಡು ಅಂತೇಳಿ ಎಲ್ಲೆಲ್ಲಿ ಕೊಡುವಾಳು. ಹೊಕ್ಕಂತಡಿ, ಇವತ್ತು ಹೊಕ್ಕನಿಗೆ ಸಂಜೆ ಮುಂದೆ ಹೋದ್ನಿ ಅಂದ್ರ ನಾನು ಕೊಡು ಮಟ ಬಿಡುದಿಲ್ಲ, ಮತ್ತೆ ಇವತ್ತು ಇಸ್ಕೊಂಡ ಬರ್ತಾನಿ.
ಸರಾರಿ ಬಳಿರಿ ಕಾಲಾನ್ ಗೆಜ್ಜಿರಿ ಏನ್ ಬೇಕ್ ಬರ್ರಿ, ಎಲ್ಲ ಅದಾವು. ಅಯ್ಯ, ಸರಾ ಬಳಿದು ಬಂದಾವಂತ ಜಯಕ್ಕ, ನೋಡೋನ್ ಬಾರ.
ನಡಿ ನಡಿ, ನೋಡು ನಡಿ. ದಿನ ಹಾಕೊಳ್ಳೋ ಕಾಲಾನು ಸಾದಾ ಗೆಜ್ಜೆದಾವನ್ ಬೇ?
ಅದಾವಲ್ರಿ ಅಕ್ಕಾರ, ಸಾದಾ ಗೆಜ್ಜೆ ಅದಾವ್ರಿ, ಸುತ್ತ ಕಡೆ ಗೆಜ್ಜಿವು ಅಂತ ಗೆಜ್ಜೆ ಅದಾವ್ರಿ, ಪಿರ್ಕಿ ಅದಾವ್ರಿ. ನಿಮಗ್ ಎಂತಾವ್ ಬೇಕ್ ಹೇಳ್ರಿ, ಎಲ್ ಎಲ್ಲಾ ತರ ಗೆಜ್ಜಿನೂ ಅದಾವ್ರಿ ನಮ್ ಕಡೆ.
ಸಾದಾ ಗೆಜ್ಜೆ ತೋರಿಸುವ, ದಿನ ಹಾಕೋತೇವಲ್ಲ ಅಂತಾವ್ ಗೆಜ್ಜೆ ತೋರಿಸು. ಹ್ಞೂ, ನನಗೊಂದ್ ಜೊತೆ ತೋರಿಸುವ, ನಾನು ತಗೋಬೇಕು. ಹಾ, ಇಂತಾವದವನ? ಹಾ, ಚಂದ ಅದಾವ ನೋಡಿವು. ಏನ್ ತಗೊಳಕ್ಕೆ ಗಿರ್ಜಕ್ಕ? ಕಾಲಾಗ ಹಾಕೊಳ್ಳು ಗೆಜ್ಜಿಲ್ಲ ಜಯಕ್ಕ, ಅದಕ್ಕ ತಗೋಬೇಕಂತ ಮಾಡಿದ್ನಿ ಒಂದ್ ಜೋಡಿ ದಿನ ಹಾಕೊಳಾಕ. ಅವು ಬೆಳಿ ಅದಾವ, ಅವು ದೊಡ್ಡ ಅದಾವು, ದಿನ ಹಾಕೊಳಾಕ ಗಾಂವ್ ಆಗ್ವಲ್ಲು, ಅವು ಯಾವಾಗಾರ ಹಾಕಾಕ್ ಬರ್ತಾವ. ಅದಕ್ಕ ಇವನ್ನ ದಿನ ಹಾಕಾಕ ಸಣ್ಣ ನೇಳಿವು ತಗೊಂಡ್ರಾತಂತ ಹೇಳಿ ನೋಡಾಕತ್ತನಿ. ಅಕ್ಕಾರ ಅಲ್ಲಿ ಕಿವ್ಯಾನು ಅದಾವಲ್ರಿ, ತೋರಿಸ್ರಿ ಅವನ್ನ.
ಹಾ ಇವ್ರಿ, ತಡ್ರಿ ಕೊಡ್ತಾನಿ. ಇವು ಗ್ಯಾರಂಟಿ ನೋಡ್ರಿ ಇವು. ಚಂದದ ನೋಡ ಜಲ್ಜವಾನಿ ಹಿಡ್ಕೊಂಡಿದ್ದು ಸಣ್ಣನು, ದಿನ ಹಾಕೊಳಕ ಚಲೋ ಆಕವು, ತಗೊಳಕೆನ?
ಹೂನಾ ಕಲವ ನೋಡಾಕತ್ತಂತಡಿ, ಇನ್ನೊಂದ್ ಎರಡ್ ತರ ನೋಡ್ತಂತಡಿ. ಇವು ಭಾಳ ಸಣ್ಣಗ ಅದುವ, ಕಾಲಾಗ ಕಾಣುದಿಲ್ಲ ಇವು, ಬ್ಯಾರೆ ನೋಡ್ತಂತಡಿ.
ಅಕ್ಕಾರ, ನೀವು ಕೈಯಾಗ ಹಿಡಿದ್ರಲ್ರಿ ಕಿವನು ಗ್ಯಾರಂಟಿ ನೋಡ್ರಿ, ಒಂದ್ ವರ್ಷ ಗ್ಯಾರಂಟಿ ರೀ, ಏನೇನು ಆಗುದಿಲ್ರಿ. ನೀರ್ ಹಾಕಿದ್ರು ಏನಾಗುದಿಲ್ಲ, ಮಳೆಯಾಗ ಹೋದ್ರು ಏನಾಗುದಿಲ್ಲ, ಒಟ್ಟ ಏನಾಗುದಿಲ್ರಿ, ಬಂದ್ ಹೋಗುದಿಲ್ರಿ.
ಈ ಬಳಿ ಚಂದ ಅದಾವಲ್ಲ, ಗುಲಾಬಿ ಕಲರು, ಗುಲಾಬಿ ಕಲರ್ ಸೀರೆಗೆ ಭಾರಿ ಮ್ಯಾಚ್ ಅಕ್ಕಾವ್ ನೋಡಿವು. ಹೆಂಗವಾ ಇವು ಬಳಿ?
ಹೌದ್ರಿ ಜಯ ಅವ್ರ, ನೀವು ಕೈಯಾಗ ಹಿಡ್ಕೊಂಡಿರಲ್ಲ ಬಳಿ ಭಾರಿ ಅದ ನೋಡ್ರಿ. ಬ್ಯಾಂಗಲ್ಸ್ ಪಿಂಕ್ ಕಲರ್ ಭಾರಿ ಮ್ಯಾಚ್ ಅಕ್ಕವ್ರಿ. ಪಿಂಕ್ ಕಲರ್ ಸಾರಿ ಉಟ್ಕೊಂಡ ಬಳಿ ಹಾಕೊಂಡ್ರೆ. ಅಕ್ಕಾರ ಅವ್ರಿ ನೀವು ಹಿಡ್ದಿದ್ದು ಎರಡೂವರೆ ನೂರು ರೂಪಾಯಿ ಸೆಟ್ ನೋಡ್ರಿ. ಅದು ಫುಲ್ ಸೆಟ್ಟ ಬರ್ತೈತ್ರಿ, ಅದು ಎರಡೂವರೆ ನೂರು ರೂಪಾಯಿ ರೀ.
ಏನು ಈ ಬಳಿಗೆ ಎರಡೂವರೆ ನೂರು ರೂಪಾಯ? ಇವ ಏನ್ ರೇಟ್ ಹೇಳ್ತೀಯವ ನೀನು? ಅಲ್ಲ ನೋಡ್ಕೊಂಡು ಹೇಳೊಂದಿಟ್ಟು. ಆ ನಾವೇನು ಬಳಿ ತಗೊಂಡಿಲ್ಲ ಮಾಡಿಲ್ಲ, ನೀನು ಎರಡೂವರೆ ನೂರು ರೂಪಾಯಿ ಹೇಳ್ತೀಯಲ್ಲ ಇವ? ತುಟ್ಟಿ ಆತ್ ಬಿಡುವ ಇದು, ಎರಡೂವರೆ ನೂರು ರೂಪಾಯಿ ಅಲ್ಲಿ ಬಿಡು.
ಅಕ್ಕಾರ ಬಳಿಯರ ನೋಡ್ರಿ, ಅವನ್ನ ಭಾರಿ ಅದಾವ್ರಿ ಅವು. ಅವಕ್ರ ಮ್ಯಾಲ ಮಿಂಚು ಟಿಕಳಿ ಎಲ್ಲ ಅದಾವ್ರಿ. ನೋಡರ ನೋಡ್ರಿ, ಅಷ್ಟಕೊಂಡ ಬಳಿ ಅದಾವ್ರಿ. ಫುಲ್ ಸೆಟ್ಟ ಬರ್ತೈತ್ರಿ ಅದು ಎರಡೂವರೆ ನೂರು ರೂಪಾಯಿಕ.
ಅಯ್ಯಯ್ಯವ್ವ, ಇಂಥ ಸಟ್ಟ ಪೂರ್ತಿ ಸಿದ್ದಾರೂಢ ಜಾತ್ರೆಯಾಗ ನೂರು ರೂಪಾಯಿ ಕೊಡ್ತಾರ, ನೀ ನೋಡಿರೋ ಎರಡೂವರೆ ನೂರು ಹೇಳಕತ್ತಿಯಲ್ಲ. ಬ್ಯಾಡ್ ಬಿಡುವ, ಎರಡೂವರೆ ನೂರು ಆದ್ರ ತುಟ್ಟಿ ಆತ.
ಅಕ್ಕಾರ ಎಷ್ಟು ಕೊಡಾರ್ರಿ ಹಂಗಾರ?
ಅದ ಹೇಳಿನಲ್ಲ ನೂರು ರೂಪಾಯಿ ಕೊಡ್ತಾರಂತೇಳಿ. ನೂರು ರೂಪಾಯಿ ಇದ್ರ ರೇಟ್ ಅಷ್ಟ, ಮತ್ತೆ ಮ್ಯಾಲ ಒಂದ್ ರೂಪಾಯಿನೂ ಇಲ್ಲ, ನೂರು ರೂಪಾಯಿ ಲಾಸ್ಟ್.
ಹ್ಮ್ ಆತ್ ತಗೋರಿ ಅಕ್ಕಾರ, ನೂರು ರೂಪಾಯಿ ಕೊಡ್ರಿ.
ಹ್ಮ್ ಬ್ಯಾಡ್ ಬಿಡ ಇವ, ನನ್ನಂತೆ ರೊಕ್ಕ ಇಲ್ಲ ಈಗ. ನಿನ್ನಿದ್ದು ಎರಡು ನೂರು ರೂಪಾಯಿ ಇದ್ದು ನನ್ನ ಗಂಡನ ಕಡೆ, ಇವ್ರ ಬಾಡಿಗೆ ಮನೆ ಭವ್ಯ ಅವ್ರು ಸೀರೆಗೆ ಬೇಕಂತೇಳಿ ಎರಡು ನೂರು ರೂಪಾಯಿ ಇಸ್ಕೊಂಡ್ಬಿಟ್ರ. ಅವ್ರು ಇಸ್ಕೊಲಿಲ್ಲ ಅಂದ್ರೆ ನೂರು ರೂಪಾಯಿ ಕೊಟ್ಟು ತಗೋತಿದ್ನಿ ಇದನ್ನ ಸಟ್ ಬಳಿದು. ಇಲ್ಲಿ ಬಿಡು ಈಗ, ಮತ್ತೆ ಅವ್ರು ಇಸ್ಕೊಂಡ್ಬಿಟ್ಟಾರ, ಈಗ ಹಂತೆಕ್ ರೊಕ್ಕಿಲ್ಲ, ಬ್ಯಾಡ್ ಬಿಡು ಬಳಿ. ನಾ ಹಂಗ ಕೇಳಿನಿ ರೇಟ್ ಎಷ್ಟು ಅಂತ ಹೇಳಿ. ಬ್ಯಾಡ್ ತಗೋ, ಇಟ್ಕೋ ಬಳಿ ಇಟ್ಕೋ ಇದನ್ನ.
ಬಂಗಾರದ ಕಲರ್ ಪಾಟ್ಲಿ ಅಂತ ಬಳಿ ಅದ ಅನ್ವ, ಇದ್ರ ತೋರ್ಸು. ಹ್ಞೂ ರೀ ಅಕ್ಕಾರ, ಅದಾವ ತಡ್ರಿ ತೋರಿಸ್ತಾನಿ.
ಅಕ್ಕಾರ ಇವಕ್ಕೆ ರೇಟ್ ಏನ್ರಿ?
ಅವ್ರಿ ಅಕ್ಕಾರ ನಾಲ್ಕು ನೂರು ರೂಪಾಯಿ ನೋಡ್ರಿ. ಗ್ಯಾರಂಟಿ ಬರ್ತಾವ್ರಿ ಅವು, ಕಲರ್ ಹೋಗುದಿಲ್ಲ ಏನಾಗುದಿಲ್ರಿ. ನಾಲ್ಕು ನೂರು ರೂಪಾಯಿ ನೋಡ್ರಿ ಅವು.
ಅಯ್ಯ ಭವ್ಯ ಅವ್ರ, ಚಂದದ ನೋಡ್ರಿ ಕಿವ್ಯಾ ನೋವು ಚಂದ ಅದಾವ್ರಿ. ಆದ್ರೆ ನಾಲ್ಕು ನೂರು ರೂಪಾಯಿ ಅಂದ್ರೆ ತುಟ್ಟಿ ಅದು ಬಿಡ್ರಿ ಅವು, ಅಷ್ಟು ಕೊಡುವಟ್ಟು ತಗೊಳ್ಳುವಟ್ಟಿಲ್ಲವು. ಹಾ ಜಯ ಅವ್ರ, ನಾನು ಅದನ್ನ ನಾತಿದ್ದೆ ರೀ. ಇವಕ್ಕ ಎಷ್ಟು ಕೊಡ್ಬೋದ್ರಿ? ಅಷ್ಟ ದೀಡ್ ನೂರು ರೂಪಾಯಿ ಲಾಸ್ಟ್ ರೀ ಅವಕ್ಕ. ನೂರು ರೂಪಾಯಿ ಕೇಳ್ಬೇಕಿತ್ತು, ಏನ ಹೋಗ್ಲಿ ಪಾಪ ಬಾಕಲ್ ಮಠ ತಂದಾಳ ಅಂತೇಳಿ ದೀಡ್ ನೂರು ರೂಪಾಯಿ ಲಾಸ್ಟ್ ನೋಡ್ರಿ ಅವಕ್ಕ. ಅಷ್ಟ ಕಿವ್ಯಾನು ಅವು ಅಷ್ಟದಾವು. ಹಾ ಹೊರಗೆಲ್ಲ ಅಷ್ಟಕ್ಕ ಸಿಗ್ತಾವು.
ಅಯ್ಯೋ ಅಕ್ಕಾರ ಬರುದಿಲ್ರಿ, ಗ್ಯಾರಂಟಿ ರೀ ಇವು. ಅವು ಹೊರಗೆ ಸಿಗು ಬ್ಯಾರೆ ರೀ, ಅವು ಕಲರ್ ಹೋಗ್ಬಿಡ್ತಾವು, ಬೆಳಗಾಕವು. ಇವೆಲ್ಲ ಹಂಗ ಆಗುದಿಲ್ರಿ ಇವು, ಗ್ಯಾರಂಟಿ ರೀ ಒಂದ್ ವರ್ಷ. ನಾಲ್ಕು ನೂರು ರೂಪಾಯಿ ಇಲ್ಲೇ ಕೊಡುದಿಲ್ರಿ ಅವ್ನ.
ಅಯ್ಯ ಬಿಡಯವ, ಹೇಳು ಮುಂದೆ ಹೇಳ್ತೀರಿ ನೀವು. ಹಾ ಅಷ್ಟ ಒಂದ್ ತಿಂಗಳು ಎರಡು ತಿಂಗಳು ಬರ್ಬೇಕಂದ್ರ ಭಾಳ ಇದು ಅವು. ಹಾ ಬೆಳೋಗಾಕವು, ನೀರ್ ಹಾಕಿ ಜಳಕ ಗಿಳಕ ಮಾಡೋ ನೀರ್ ಇರ್ಬಾರ್ದು ಅಂದ್ರ ಅಷ್ಟವು ದೀಡ್ ನೂರು ರೂಪಾಯಿ ಲಾಸ್ಟ್ ನೋಡ್ವಾ.
ಅಷ್ಟ ನೋಡ್ರಿ ಅಕ್ಕಾರ, ದೀಡ್ ನೂರು ರೂಪಾಯಿ ರೀ ಹೇಳಿದ್ರಲ್ರಿ. ಮತ್ತೆ ಒಬ್ರು ರೇಟ್ ಮಾಡಿದ್ಮೇಲೆ ಮುಗೀತ್ರಿ. ದೀಡ್ ನೂರು ರೂಪಾಯಿ ಕೊಡ್ತಾನೆ, ಕೊಡ್ರಿ ಅಕ್ಕಾರ ಅವ್ನ. ಹೌದ್ರಿ ಹೌದ್ರಿ, ದೀಡ್ ನೂರು ರೂಪಾಯಿ ರೀ ಅವಕ್ಕ. ಹೊರಗ ನೂರು ರೂಪಾಯಿ ಸಿಗ್ತಾವ ಜಯಕ್ ಹೇಳ್ದಂಗ. ಏನ ಇಲ್ಲಿ ಮಠ ಮಾರಾಕ್ ಬಂದಿರಂತೇಳಿ ದೀಡ್ ನೂರು ರೂಪಾಯಿ ಕೇಳಾಕತ್ತತಿ. ಅಷ್ಟ ರೀ ಅಕ್ಕಾರ, ಅವು ದೀಡ್ ನೂರು ರೂಪಾಯಿ ರೀ. ಹ್ಮ್ ಆತ್ ತಗೋರಿ ಅಕ್ಕಾರ. ಎಷ್ಟ್ ಮಂದಿ ತಗೋತೀರಿ?
ನಾನು ತಗೋಬೇಕಿತ್ತ ಯವ್ವ, ಆದ್ರ ರೊಕ್ಕ ಇಲ್ ಬಿಡಯವ್ವ. ನೀನ್ ಎರಡು ನೂರು ರೂಪಾಯಿ ಆಯ್ತಾ, ಮತ್ತೆ ಇವ್ರು ಭವ್ಯ ಅವ್ರ ಸೀರೆ ತಗೊಳಕಂತೇಳಿ ಇಸ್ಕೊಂಡ್ಬಿಟ್ರು. ಅದ ಎರಡು ನೂರು ರೂಪಾಯಿ ಇದ್ದಿದ್ರ ತಗೋತಿದ್ನಿ, ಮತ್ತೆ ಈಗ ಇಲ್ಲಿ ಹಂತೆಕ ಬ್ಯಾಡ್ ಬಿಡ್ವಾ ನನಗ. ಅವ್ರೊಬ್ರಿಗೆ ಕೊಡು, ಭವ್ಯ ಅವ್ರಿಗೆ ಅಷ್ಟ. ಇವ ಎಷ್ಟು ಸತ ಅಂತಾರ ಇವ್ರು, ಭವ್ಯ ಅವ್ರು ಎರಡು ನೂರು ರೂಪಾಯಿ ಇಸ್ಕೊಂಡಾರು, ಭವ್ಯ ಅವ್ರು ಎರಡು ನೂರು ರೂಪಾಯಿ ಇಸ್ಕೊಂಡಾರ ಅಂತೇಳಿ ಏನು ಊರಾನ್ ಹೆಂಗಸರು ಮುಂದೆಲ್ಲ ಹೇಳಕತ್ರಲ್ಲ ಇವ್ರು ಜಯ ಅವ್ರು.
ಅಲ್ಲ, ಈ ಜಯಿಗೆ ನಾ ರೊಕ್ಕ ಇಸ್ಕೊಂಡಿದ್ದು ನೆನಪಿಲ್ಲನೆ? ನೂರು ರೂಪಾಯಿ ಏನ್ ಮರತ್ ಬಿಟ್ಲ? ನನ್ನ ಹೆಸರನ್ನ ಒಳ್ಳು. ಹೌದೌದು, ಮರ್ತಿರ್ಬೇಕು. ಹ್ಮ್ ಆ ಭವ್ಯಾರ ಎರಡ್ ನೂರು ರೂಪಾಯಿ ಇಸ್ಕೊಂಡಾರಲ್ಲ, ಅದನ್ನೊಂದೇ ನೆನಪೈತಕಿಗೆ, ನಂದು ನೆನಪ ಇಲ್ಲ.
ತಗೊಳಕೆನ ಇಲ್ಲವಕ್ಕ ಬಳಿನ?
ಹೂನಾ ಜಯಕ್ಕ ತಗೋಬೇಕು, ನೋಡಾಕತ್ತಂತಡಿ ಮತ್ತೆ ಎಂತಂತಾವ ಅದಾವ ನೋಡ್ತಾನಿ. ಇವು ಚಂದ ಇದ್ದಂಗ ಅದಾವು, ಅದ್ನ ನೋಡಾತನ್ ನಾನು.
ಹ್ಞೂ ಚಂದ ಅದಾವು. ಬಣ್ಣಗಿನ್ ಹೊಕ್ಕಾವನ ನೋಡವು, ಗ್ಯಾರಂಟಿ ಹೌದಾ ಅಲ್ಲ?
ಅಯ್ಯೋ ಅಕ್ಕಾರ ಗ್ಯಾರಂಟಿ ರೀ ಅವು, ಗ್ಯಾರಂಟಿ ರೀ, ಏನೇನು ಆಗುದಿಲ್ರಿ, ಬಣ್ಣನು ಹೋಗುದಿಲ್ಲ ಏನಿಲ್ಲ, ಒಂದ್ ವರ್ಷ ಗ್ಯಾರಂಟಿ ರೀ. ಚಲೋ ಮಾಲ್ ಅಷ್ಟ ತರ್ತೇನ್ರಿ ನಾನು, ಅಂತಿಂತ ತರುದಿಲ್ರಿ. ಬೇಕಂದ್ರ ತಗೊಂಡ್ ನೋಡ್ರಿ ಅವ್ನ, ಒಂದ್ ವರ್ಷದ ಮಟ ಏನಾರ ಬಣ್ಣ ಹೋದ್ರನ ರೀ ನಾ ಹಂಗ ತಗೊಂಡ್ ಹೋಕನ್ರಿ ನಿಮ್ಗೆ ಹೊಸ ಕೊಟ್ಟ.
ಅಲ್ಲ ಇವ ಒಂದ್ ವರ್ಷದ ಮಟ್ಟ ಏನ್ ನಿನ್ನ ದಾರಿ ನೋಡುದ್ ನಂಗಾರ ನಾವು ಬಣ್ಣಗಿನ್ ಹೋದ್ರ ನೀ ಬರ್ಬೇಕಲ್ಲ ಹೊಳ್ಳಿ ನಮ್ಮ ಊರಿಗೆ.
ಅಯ್ಯೋ ಬರ್ತೇನ್ರಿ ಅಕ್ಕಾರ, ಯಾಕೆ ಬರುದಿಲ್ಲ, ಬರ್ತಿರ್ತೇವ್ರಿ ನಾವ್ ಹಂಗ ಬಂದಾಗ ಹೇಳ್ರಿ ನೀವು ಬೇಕಂದ್ರ, ಗ್ಯಾರಂಟಿ ರೀ ಅವು ಬಳಿ.
ಚಲೋ ಅದಾವ ನೋಡ ಇಲ್ಲವಕ್ಕ, ಚಂದ ಕಾಣಕತ್ತವು, ತಗೋತಿದ್ರು ತಗೋ.
ಚಂದ ಅದಾವ ಗಿರ್ಜಕ್ಕ?
ಹ್ಞೂ ಚಂದ ಅದಾವ ತಗೋ, ಹಸಿರು ಬಳೆ ಆಗದು ಚಂದ ಕಾಂತಾವು. ಇಲ್ಲ ಒಂದೊಂದನ್ನು ಹಾಕೋಬಹುದು, ಅದಕ್ಕೆ ನಡಿತೈತಿ. ದೊಡ್ಡ ದೊಡ್ಡ ಚಂದ ಅದಾವ ನೋಡ, ಅಗಲಿಗೆ ಚಲೋ ಅದಾವ ತಗೋ.
ಹೆಂಗೋ ಇವು ಬಳಿ ರೇಟ? ಅಕ್ಕಾರ ಮುನ್ನೂರು ರೂಪಾಯಿ ನೋಡ್ರಿ ಅವು.
ಯವ್ವ ನಾವಲ್ಲಿ ಮುನ್ನೂರು ರೂಪಾಯಿನ? ಏನೇವ ನೀ ಹೇಳ್ತಾನೆ ಹೇಳ್ತಾನ ಅಂತೇಳಿ ಎಲ್ಲದಕ್ಕೂ ಮುನ್ನೂರು ನಾಲ್ಕುನೂರು ಅಂತ ಹೇಳಾಕತ್ತಿಯಲ್ಲ, ಒಂದಿಟ್ಟು ತಗೊಳ್ಳು ಹಂಗ ಹೇಳು. ಏನು ನೀನು ರೇಟ್ ಕೇಳಿರ ತಗೋದ್ ಬಿಟ್ಬಿಡ್ಬೇಕು ಬಿಡ, ನಾವು ಬ್ಯಾಡ್ ಬಿಡು ಅಂತೇಳಿ.
ಅಯ್ಯೋ ಅಕ್ಕಾರ ಇದ್ದಿದ್ ರೇಟ ಹೇಳಾಕತ್ತೇನ್ರಿ, ಚಲೋ ಮಾಲ್ ಐತ್ರಿ ಅದು, ಗ್ಯಾರಂಟಿ ಐತ್ರಿ. ಮತ್ತ ಮುನ್ನೂರು ರೂಪಾಯಿ ರೀ ಅದಾವ ಬಳಿ. ಬೇಕಂದ್ರ ಬೇಕಾದ ಅಂಗಡ್ಯಾಗ ಹೋಗಿ ಕೇಳ್ಕೊಂಬರ್ರಿ ನೀವು ಹೊರಗೆ ಮಾರ್ಕೆಟ್ನಾಗ, ಅಷ್ಟ್ ಇಲ್ಲೇ ಬರುದಿಲ್ರಿ ಅವು, ಒಂದ್ ರೂಪಾಯಿ ಕಡಿಮೆ ಇಲ್ರಿ. ಹಾ ಮುನ್ನೂರ್ಕಿಂತ ಮ್ಯಾಲೆ ಹೇಳ್ತಾರ. ಇನ್ನ ಏನ ನಾವಿಲ್ಲೇ ಊರಾಗ ಮಾರಾರು ಹಳ್ಳಿ ಹೆಂಗಸರು ತಗೋತಾರ ಅಂತೇಳಿ ಅಷ್ಟ್ ಹೇಳಾಕತ್ತೇನ್ರಿ ನಾನು. ಮುನ್ನೂರು ರೂಪಾಯಿ ರೀ ಗ್ಯಾರಂಟಿ ಬಳಿ ರೀ ಅವು.
ಹೊಗ ಯವ್ವ ನೀ ಹೇಳ್ತಾನೆ ಹೇಳ್ತಾನಂತೇಳಿ ಎಲ್ಲದಕ್ಕೂ ಹೆಚ್ಚಿಗೆ ಹೇಳಾಕತ್ತಿ ಬಿಡು. ಮುನ್ನೂರು ರೂಪಾಯಿ ಅಲ್ಲ ಇಲ್ಲವಕ್ಕ ಅವಕ್ಕ, ಅಷ್ಟಾದ್ರ ತುಟ್ಟಿ ಅದು ಬಿಡು ಅವು.
ಈ ಅಕ್ಕಾರೇನ್ ಎಲ್ಲದಕ್ಕೂ ನಡ ತಾವ ಮಾತಾಡ್ತಾರು, ಆ ತಗೊಳೋರ್ಕಿಂತ ಇವ್ರದ ಬಾಳ ಆತತ್ತಾಗ. ಹ್ಮ್ ಆತ್ ತಗೋರಿ ಅಕ್ಕಾರ, ಎಷ್ಟ್ ಹೇಳ್ರಿ, ನೀವಾರ ರೇಟ್ ಮಾಡ್ರಿ, ಎಷ್ಟ್ ಕೊಡ್ತೀರಿ ಅಕ್ಕಾರ?
ದೀಡ್ ನೂರು ರೂಪಾಯಿ ಕೊಡ್ತತ್ ನೋಡು. ಕರೆ ಅಂದ್ರ ನೂರು ರೂಪಾಯಿ ಗ್ಯಾರಂಟಿ ಬಳಿ ಬರ್ತಾವು, ಆದ್ರೂ ಏನ ಇರ್ಲಿ ಅಂತ ಹೇಳಿ ದೀಡ್ ನೂರು ರೂಪಾಯಿ ಹೇಳಾಕತ್ತತಿ ಅಷ್ಟ ನೋಡೋಕ. ಎಲ್ಲವಕ್ಕ ದೀಡ್ ನೂರು ರೂಪಾಯಿ ನೋಡು ಅಷ್ಟ, ಮ್ಯಾಲ ಒಂದ್ ರೂಪಾಯಿ ಹೆಚ್ಚುನಿಲ್ಲ ಕಡಿಮೆನೂ ಇಲ್ಲ.
ಅಕ್ಕಾರ ಏನ್ರಿ ನೀವು ಅರ್ಧಕ್ಕೆ ಅರ್ಧ ಕೇಳ್ತಿರಲ್ಲ, ಅಲ್ರಿ ಮುನ್ನೂರು ರೂಪಾಯಿ ಬಳಿನ ದೀಡ್ ನೂರು ರೂಪಾಯಿ ಕೇಳ್ತಿರಲ್ಲ, ಬರುದಿಲ್ರಿ ಅಕ್ಕಾರ, ಭಾಳ ಕಡಿಮೆ ಆತ್ರಿ ಅದ. ಬೇಕಂದ್ರಿ ಇವು ಸಟ್ ಬಳಿ ಅದಾವಲ್ರಿ ಇಲ್ಲೇ, ಇವು ಬರ್ತಾವ ನೋಡ್ರಿ ದೀಡ್ ನೂರು ರೂಪಾಯಿಕ ನೂರು ರೂಪಾಯಿಕದು, ಅವು ಬರುದಿಲ್ರಿ ಅವು, ಗ್ಯಾರಂಟಿ ಬಳಿ ರೀ ಅವು.
ಮಗ ಯವ್ವ ನೀ ಏನ್ ಎಲ್ಲದಕ್ಕೂ ಬರುದಿಲ್ಲ ಬರುದಿಲ್ಲ ಅಂತಿ, ಬರ್ತಾ ಬಿಡು ಅಷ್ಟೇ. ಬೇಕಂದ್ರ ಮ್ಯಾಲ ಇನ್ನೊಂದು ಹತ್ತು ರೂಪಾಯಿ ಹೆಚ್ಚಿಗೆ ಮಾಡ್ತತ್ ನೋಡು, ನೂರ ಅರವತ್ತು ರೂಪಾಯಿ ಕೊಡ್ತತಿ ಲಾಸ್ಟ್. ಕೊಡ್ತೀಯನ ಅವನ್ನ? ಎಲ್ಲವಕ್ಕ ನೂರ ಅರವತ್ತು ರೂಪಾಯಿ ನೋಡುವ.
ಅಕ್ಕಾರ ನೂರ ಅರವತ್ತು ಬರುದಿಲ್ರಿ, ಎರಡ್ ನೂರು ರೂಪಾಯಿ ಕೊಡ್ರಿ, ಎರಡ್ ನೂರು ರೂಪಾಯಿ ಕೊಡ್ತಾನೆ ತಗೋರಿ.
ಇಲ್ಲಿ ಬಿಡು, ಇಲ್ಲಿಲ್ಲ ಎರಡ್ ನೂರು ರೂಪಾಯಿ ಅದು ಏನಿಲ್ಲ, ಎರಡ್ ನೂರಿಲ್ಲ ಮುನ್ನೂರು ಇಲ್ಲ, ನೂರ ಅರವತ್ತು ರೂಪಾಯಿ ಕೊಟ್ರ ಕೊಡು, ಇಲ್ಲ ಅಂದ್ರ ಬೇಡ.
ಹೌದ್ವಾ, ಅಷ್ಟ ಜಯಕ್ ಹೇಳಿರಲ್ಲ ನೂರ ಅರವತ್ತು ರೂಪಾಯಿ ಅಷ್ಟು ಕೊಡ್ತಾನಂದ್ರ ಕೊಡು, ಇಲ್ಲ ಅಂದ್ರ ಬ್ಯಾಡ್ ಬಿಡುವ ಬಳಿ. ಹ್ಮ್ ನೂರ ಅರವತ್ತು ಭಾಳ ಕಡಿಮೆ ಆಕತ್ರಿ ಅಕ್ಕಾರ, ಇನ್ನೊಂದು ಇಪ್ಪತ್ತು ರೂಪಾಯಿ ನೂರ ಎಂಬತ್ತರ ಕೊಡ್ರಿ.
ಇಲ್ವಾ ಇಲ್ಲ, ಮ್ಯಾಲ ಐದು ರೂಪಾಯಿನೂ ಹೆಚ್ಚಿಗೆ ಕೊಡುದಿಲ್ಲ, ಹತ್ತು ರೂಪಾಯಿನೂ ಹೆಚ್ಚಿಗೆ ಕೊಡುದಿಲ್ಲ, ನೂರ ಅರವತ್ತು ರೂಪಾಯಿ ಲಾಸ್ಟ್.
ಹಾ ಹಾ ಅಷ್ಟ ನೂರ ಅರವತ್ತು ರೂಪಾಯಿ ನೋಡುವ. ಹ್ಮ್ ಆತ್ ತಗೋರಿ ಅಕ್ಕಾರ, ನೂರ ಅರವತ್ತು ರೂಪಾಯಿನ ಕೊಡ್ರಿ. ಅಕ್ಕಾರ ನಿಮಗೂ ಬೇಕನ್ರಿ? ಇನ್ನೊಂದ್ ಜೋಡಿ ಐತ್ರಿ ಅಂತದ ಸೇಮ್ ಟು ಸೇಮ್, ಕೊಡ್ಲಾರಿ ಅಕ್ಕಾರ, ನೀವು ತಗೋತೀರಿ?
ನಾನಾ ಇವ ನಾನು ತಗೋಬೇಕಿತ್ತು ಬಳಿ, ಇಲ್ಲ ನನ್ನಂತೆಕು ಹಾಕೊಳಾಕ ತಗೋಬೇಕಿತ್ತು, ಆದ್ರೆ ಏನ್ ಬಿಡೆಯವ ರೊಕ್ಕ ಒಂದಿಲ್ಲ. ನಿನ್ನೆ ಎರಡ್ ನೂರು ರೂಪಾಯಿ ಇತ್ತು, ಅದನ್ನ ಇವ್ರು ಬಾಡಿಗೆ ಮನಿ ಭವ್ಯ ಯಾರದಾರಲ್ಲ ಅವ್ರು ಇಸ್ಕೊಂಡ್ಬಿಟ್ರು. ಅವ್ರು ಇಸ್ಕೊಲಿಲ್ಲ ಅಂದ್ರ ತಗೋತಿದ್ನಿ ಈಗ ಬಳಿ ನಾನು, ಮತ್ತ ಅವ್ರು ಇಸ್ಕೊಂಡಾರ ಪಾಪ, ಈಗ ಹೆಂಗ್ ಕೊಡನ್ಲಿ ಅವ್ರಿಗೆ. ಇಲ್ಲಿ ತಗೋ ಬೇಡ, ನನಗೇನ್ ಬಳಿ ಬೇಡ ತಗೋ, ಇನ್ನೊಮ್ಮೆ ಬಂದಾಗ ತಗೋತಾನಂತ ನಾನು.
ಇವ್ರು ತಗೊಳಾರಲ್ಲ ಬಿಡಾರಲ್ಲ, ಸುಳ್ಳು ರೇಟ್ ಮಾಡ್ತಾರ ನೋಡ್ಕೊಂಡ್ ತಗೊಂಡು ನನ್ನ ವ್ಯಾಪಾರನು ಹಾಳು ಮಾಡ್ತಾರ. ಅವ್ರು ಹೆಚ್ಚಿಗೆ ಕೊಡ್ತೇನೆ ಅಂತಿರ್ತಾರ, ಇವ್ರ ನಡಕ್ ಬಾಯಿ ಹಾಕಿ ಎಲ್ಲ ಕಡಿಮೆ ಮಾಡಕತ್ತಾರ.
ಏನಂದ್ಯ ತಂಗಿ?
ಆ ಏನಿಲ್ರಿ ಅಕ್ಕಾರ, ಏನಿಲ್ರಿ. ಹಾ ಮತ್ತೇನ್ ಬೇಕ್ರಿ?
ಅಲ್ಲ ಇವ ಯಾವತ್ತಾತ್ ನಾನು ನಿಂತಿಲ್ಲ ಗೆಜ್ಜಿ ಕೊಡಂತ ಹೇಳಿ ನಿನಗ. ಅಲ್ಲ ಈಗ ಬಂದಾರ್ಗೆಲ್ಲ ಕೊಡಾಕತ್ತೀವ, ನನಗೇನ್ ಗೆಜ್ಜಿನ ತೋರಿಸ್ವಲ್ಲಿ? ತೋರಿಸ್ತೀಯವಲ್ಲೇವ ನೀ ಗೆಜ್ಜಿ?
ಅಯ್ಯೋ ಕರ ತೋರಿಸ್ತನ್ರಿ. ಎಂತ ಬೇಕ್ರಿ ನಿಮಗ? ಸುತ್ತ ಕಡೆ ಗೆಜ್ಜಿ ಬೇಕನ್ರಿ ಏನ್ ಪಿರ್ಕಿ ಬೇಕ್ರಿ?
ಹ್ಮ್ ಸುತ್ತಾ ಕಡೆ ಗೆಜ್ಜಿ ಹೋದು ಏನ್ ಬೇಡ, ದಿನ ಹಾಕೊಳಕ್ ಬೇಕ. ಅದ್ರಾಗ ಒಂದಿಟ್ಟು ಚಂದಾಗೆ ಇದ್ದಿದ್ದು ತೋರಿಸ. ಜಲ್ಜವ ಇವ್ ಚಂದದ ನೋಡ, ಗೆಜ್ಜಿನೂ ಏನ್ ಬಾಳ ಅದಾವ ಖರೆ, ಆದ್ರೆ ಗಲ್ಲ ಗಲ್ಲ ಬಾಳ ಏನ್ ಅನ್ನುದಿಲ್ಲ. ಆದ್ರೂ ಚಂದದ ನೋಡಿ, ಇವ್ನ್ ತಗೋತಿನ ನೋಡು. ತತಾ ಇಲ್ದೆ ಅಕ್ಕ ನೋಡುನ. ಹ್ಮ್ ಚಂದ ಅದಾವು, ಆದ್ರೆ ಇವು ದೊಡ್ಡ ಅಕ್ಕ ಬಿಡ, ಇವು ದಿನ ಹಾಕೊಳಾಕ. ಅಯ್ಯಯ್ಯ, ಅದಕ್ಕಿಂತ ಸಣ್ಣನು ಹೆಂಗ್ ತಗೊಳಕೆ ನೀನು? ಕಾಲ ಕಾಣ್ಬೇಕ ಬ್ಯಾಡ. ನೀನು ನೋಡಿರ ದೊಡ್ಡ ದೊಡ್ಡ ಕಾಲದವು, ಸಣ್ಣನ್ ಒಂದೇ ಹೇಳಿ ಹಾಕೊಂಡಂದ್ರ ಕಾಣೋದಿಲ್ಲ ನೋಡವು. ಇವನ್ನ ತಗೋ, ಚಂದ ಅದಾವು, ಗುತ್ತಿಗೆ ಚಂದ ಅಕ್ಕಾವ್ ನಿನ್ ಕಾಲಿಗೆ. ಏನ ತಗೊಳಕತ್ತಿರಲ್ಲ ಜಲ್ಜವ, ಗೆಜ್ಜಿ ತಗೊಳಕೇನ? ಹೂನೇನಾಗವ ದಿನ ಹಾಕೊಳಕ ಗೆಜ್ಜಿ ತಗೊಳಕತ್ತಿದ್ ನೋಡು. ತಗೋತೀಯನ ನೀನು? ಚಂದ ಚಂದದ ನೋಡಕಿ ಕಡೆ. ಯವ್ವ ಒಲ್ವಾ, ನಾನು ಬೆಳ್ಳಿ ತಗೊಂಬಂದನೇವ ನಿನ್ನೆರ ಹೋಗಿ ನನ್ ಗಂಡ ಬೆಳ್ಳಿ ಕೊಡ್ಸಾನ. ಒಲೇವ ನಾನು ಇಂಥ ಸುಮಾರದು ಹಾಕೋದಿಲ್ವಾ ನಾನು. ಅಂತ ಹಾಕೊಂಡ್ರೆ ನನ್ನ ಕಾಲು ಕೆರಸ್ತಾವ, ಗುಳಿ ಹೇಳ್ತಾವಂತರ. ಅದಕ್ಕೆ ಇಂಥವದು ಹಾಕೋದಿಲ್ವಾ ನಾ, ಸುಮಾರು ಬೆಳ್ಳಿ ಒಟ್ಟ ಹಾಕೋತೇನೆ ನಾನು. ಹ್ಮ್ ಗಿರ್ಜಕ್ಕ ಎಷ್ಟು ಸೋಗ್ ಮಾಡ್ತಾಳ ನೋಡಿಕಿ. ಅಲ್ಲ ಬೆಳ್ಳಿ ಒಟ್ಟ ಹಾಕೋತೇನ್ವ ನಾ ಅಂತ. ಅಲ್ಲ ನಿನ್ನೊಂದ್ ಜೋಡಿ ಗೆಜ್ಜಿ ಕೊಡ್ಸಾನಂತಿಗೆ ಗಂಡ ಎಷ್ಟು ನುಲಿತಿದ್ದಾಳಿಕಿ, ಎಷ್ಟು ಸತ ಹೇಳ್ತಿದ್ದಾಳು, ಊರು ತುಂಬ ಹೇಳ್ಕೊಂಬರ್ತಾಳ ಅದನ್ನು. ನನ್ನ ಗಂಡ ಬೆಳ್ಳಿ ಗೆಜ್ಜಿ ಕೊಡ್ಸಾನು, ಬೆಳ್ಳಿ ಗೆಜ್ಜಿ ಕೊಡ್ಸಾನು ಅಂತೇಳಿ. ಏನು ಯಾರ ಗಂಡುಗಳು ಕೊಡ್ಸುದೇ ಇಲ್ಲ ಬೆಳ್ಳಿ ಗೆಜ್ಜಿನ. ಎಷ್ಟು ಮಾತಾಡ್ತಾವ ನೋಡು ಯವ್ವ. ಈಕೆ ರಗಡ್ ಸತ ಇಂಥವ ತೊಗೊಂಡು ಹಾಕೊಂಡಾಳು, ಐವತ್ತು ನೂರು ಕೊಟ್ಟು ಕೊಟ್ಟು. ಏನು ಯಾರು ನೋಡೇ ಇಲ್ಲ ನೋಡು. ಈಗ ಒಂದು ಜೋಡಿ ಬೆಳ್ಳಿ ಗೆಜ್ಜಿ ತಂದಾಳಂತ ಎಷ್ಟು ಮಾತಾಡ್ತಾವ, ಕಾಲ ಗುಳಿ ಹೇಳ್ತಾವ ನನಗೆ. ಏನು ಇಂಥವು ಹಾಕೋದೇ ಇಲ್ಲ ನಾನು, ಬೆಳ್ಳಿ ಒಟ್ಟ ಹಾಕೋತಾನಂತಾಳು. ಯವ್ವ ರಗಡ್ ಸತ ತೊಗೊಂಡಾಳು. ಹ್ಞೂ ಈಕಿ ಕಡೆನ ಮಾರಾಕ್ ಬಂದಿರ್ತಾರಲ್ಲ ಅವ್ರ ಕಡೆ ನಮ್ಮ ಮನೆ ಬಾಗಲ್ದಾಗ ಕರಿಸಿ ಕರಿಸಿ ತೊಗೊಂಡಾಳು. ಕಿವ್ಯಾನು ಹಾಕೋತಾಳು ಸುಮಾರು, ನಕ್ಲೇಸ್ ಹಾಕೋತಾಳು, ಗೆಜ್ಜಿ ಹಾಕೋತಾಳು, ಎಲ್ಲ ಸುಮಾರು ಹಾಕೋತಾಳು. ಈಗ ನೋಡು ನಾಟಕ ಎಟ್ ಮಾಡ್ತಾ, ಮಗ ನೌಕರಿ ಮಾಡ್ತಾನಲ್ಲ ಅದಕ್ಕೆ ತೋರಿಸ್ಕೊಳಾಕ ದೊಡ್ಡಸ್ತನ, ಅದಕ್ಕೆ ಹಂಗೆ ಮಾತಾಡ್ತಾಳ. ಇವ ಹೋಲ್ ಬಿಡ ಜಯಕ್ಕ, ನಮಗೆ ಎದಕ್ ಬೇಕಾಗೈತಿ? ಏನಾರ ಮಾಡ್ಬಾಳ್ ಬಿಡು. ತಗೊಂಡ್ರೆ ಅಕ್ಕಿಗಿರ್ತಾವ, ತಗೋಲಿಲ್ಲ ಅಂದ್ರೆ ಅಕ್ಕಿಗೆ ಇರುದಿಲ್ಲ ಅಷ್ಟೇ. ನಮಗೆ ಎದಕ್ ಬೇಕಾಗೈತಿ? ಹ್ಮ್ ಅದು ಕರೆ ಬಿಡ ಗಿರ್ಜಕ್ಕ, ನೀ ಹೇಳುದು. ನಮಗೆ ಎದಕ್ ಬೇಕಾಗೈತಿ ಇವ ಇನ್ನೊಬ್ಬರು ಸುದ್ದಿ, ಹೌದಿಲ್ಲ? ಎದಕ್ ಬೇಕಾಗೈತಿ? ನಮ್ದು ನಮಗ್ ರಗಡ ಐತಿ. ಜಲ್ಜವ ಚಂದದಾವ ನೋಡವು, ತಗೋತಿದ್ರು ತಗೋ. ಹಾ ಇವನ್ನ ತಗೋತಾನೆ ಜಯಕ್ಕ. ಎಷ್ಟು ಬಾಯಿ ರೇಟ್ ಅಕ್ಕ?
ಅವಕ್ರಿ ಅಕ್ಕಾರ ದೀಡ್ ನೂರ್ ರೂಪಾಯಿ ರೀ ಅವಕ್ಕ.
ಅಯ್ಯೋ ನಾವಲ್ಲಿ ದೀಡ್ ನೂರು ರೂಪಾಯಿ ಅಂತ. ಯವ್ವ ಐವತ್ತು ರೂಪಾಯಿನ ಇವಾವು ಫಿಕ್ಸ್ ರೇಟು ಐವತ್ತು ರೂಪಾಯಿ. ಮನೆ ಮನೆಯಾರ ತಗೊಂಡಾರ ಎಲ್ಲಾರು, ಓಣ್ಯಾಗ ಜಗ್ಗ ಮಂದಿ ತಗೊಂಡಾರ. ನೀ ನೋಡಿದ್ರೆ ದೀಡ್ ನೂರು ಎರಡು ನೂರು ಹೇಳ್ತಿಯಲ್ಲ, ಗಣ ರೇಟ್ ಹೇಳಕ್ ಬಿಡುವ ನೀ ಎಲ್ಲ ಸಾಮಾನಿಗೂ.
ಅಕ್ಕಾರ ಅವು ಒಂದೇ ಹೇಳಿ ಸಣ್ಣನು ಅವಕ್ ಹೇಳಾಕತ್ತೀರಿ ನೀವು. ಅಂತವಕ್ಕ ಅಂತಾವಾದ್ರ ಐವತ್ತು ರೂಪಾಯಿ ಬರ್ತಾವ್ರಿ. ಅವು ಕೈಯಾಗ ಹಿಡಿದಿದ್ದು ನೋಡ್ರಿ ಅಲ್ಲಿ ಅಕ್ಕಾರ, ಅವಕ್ಕ ಸುತ್ತ ಕಡೆ ಗೆಜ್ಜೆದವ್ರಿ ಅವು ದೊಡ್ಡ ದೊಡ್ಡ ಅದಾವು. ದೀಡ್ ನೂರ್ ರೂಪಾಯಿ ರೀ ಅವಕ್ಕ.
ಯವ್ವ ಎಲ್ಲ ಒಂದ ಬಿಡ ಯವ್ವ, ಎಲ್ಲ ಗೆಜ್ಜಿಗೂ ಐವತ್ತು ರೂಪಾಯಿ ರೇಟ್ ಮಾಡ್ಯಾರ ನಮ್ಮ ಊರಾಗ. ಯಾರ ಮಾರಾಕ್ ಬರ್ಲಿ ಐವತ್ತು ರೂಪಾಯಿ ಕೊಟ್ಟ ತಗೋತಾರ ಅಷ್ಟ ಅವಕ್ಕ. ಜಲ್ಜವ ದೀಡ್ ನೂರದು ಅಲ್ಲಿ ನೋಡು, ಐವತ್ತು ರೂಪಾಯಿ ಲಾಸ್ಟ್. ಹೌದ್ವಾ ಜಯಕ್ಕೆ ಹೇಳ ನೋಡ್ದ, ಐವತ್ತು ರೂಪಾಯಿನ ಊರಾಗ ಎಲ್ಲಾರು ತಗೊಂಡಾರಂತ. ಐವತ್ತು ರೂಪಾಯಿ ವಾ, ಐವತ್ತು ರೂಪಾಯಿ ಕೊಟ್ರು ಕೊಡು, ಇಲ್ಲ ಅಂದ್ರೆ ಬ್ಯಾಡ.
ಹ್ಮ್ ಆ ತಗೋರಿ ಅಕ್ಕಾರ ಐವತ್ತು ರೂಪಾಯಿ. ಹ್ಮ್ ಜಯಕ್ಕ ಅಲ್ರಿ ನಿಮ್ಮ ಹೆಸರು? ಅಕ್ಕಾರ ನಿಮ್ಗೊಂದ್ ಜೋಡಿ ಕೊಡ್ಲೇನ್ರಿ ಅಂತಾವ?
ನನಗ ಹ್ಮ್ ನಾನು ತಗೋಬೇಕಿತ್ತು, ನನ್ನ ಕಡೆನೂ ಗೆಜ್ಜೆ ಇದ್ದಿದ್ದಿಲ್ಲ. ಐವತ್ತು ರೂಪಾಯಿ ಅಂದ್ರೆ ತಗೋಬೇಕಿತ್ತು, ಆದ್ರೆ ರೊಕ್ಕ ಇಲ್ಲ ಬಿಡಯವ್ವ. ಹ್ಞೂ ನಿನ್ನೆ ಎರಡು ನೂರು ರೂಪಾಯಿ ಇತ್ತು, ಮತ್ತು ಇವ್ರು ಬಾಡಿಗೆ ಮನೆ ಭವ್ಯ ಅವರು ಸೀರೆ ತಗೊಳಕ್ ಬೇಕಂತ ಇಸ್ಕೊಂಡ್ರು. ಈಗ ನನ್ನಂತೆ ರೊಕ್ಕ ಇಲ್ಲವ, ರೊಕ್ಕ ಇದ್ದಿದ್ರೆ ತಗೋತಿದ್ನಿ. ಈಗ ಬ್ಯಾಡ ಬಿಡು, ಮತ್ತೆ ಇನ್ನೊಮ್ಮೆ ಬಂದಾಗ ತಗೋತಾನಂತ. ಯಪ್ಪ ದೇವ್ರಿ, ಎರಡು ನೂರು ರೂಪಾಯಿ ಎಷ್ಟು ಸತ ಅಂತಾರ ಇವ್ರು. ಮೊದ್ಲು ಹೋಗಂತಡಿ, ಮೊದ್ಲು ಹೋಗಿ ಅವ್ರು ಅವ್ರು ಎರಡು ನೂರು ರೂಪಾಯಿ ತಂದು ಅವ್ರ ಕೈಯಾಗ ಕೊಡ್ತಾನೆ. ಅಲ್ಲಿ ಮಟ ನಾನು ನಿನ್ ಬಿಡುದಿಲ್ಲ ಕಾಣ್ತೈತಿವ್ರು. ಈಗ ತಂದು ಕೊಡ್ತಾನೆ ತಡಿವ್ರಿ.
ಕಲವ, ನೀ ಏನ್ ತಗೊಳಕತ್ತೀಯ? ಇವ ನಾ ಏನಿಲ್ವ, ನನ್ನ ಕಡೆ ರೊಕ್ಕಿಲ್ಲ ಈಗ. ಇಲ್ವಾ, ನಾ ಏನ್ ತಗೊಳಕತ್ತಿಲ್ಲ ನಾಗಕ್ಕ. ಜಯ ಅವ್ರ, ತಗೋರಿ ನಿಮ್ದು ಎರಡ್ ನೂರು ರೂಪಾಯಿ. ಅಯ್ಯ ಭವ್ಯ ಅವ್ರ, ಅಲ್ರಿ ಕೊಡ್ತಿದ್ರಲ್ಲ, ನಾವೆಲ್ಲಿ ಹೋಗಿದ್ದೀವಿ? ನೀವು ಇಲ್ಲೇ ಇರ್ತಿದ್ರಿ, ನಾನು ಇಲ್ಲೇ ಇರ್ತಿದ್ರಿ, ಕೊಡ್ತಿದ್ರಲ್ರಿ. ಈಗ ಯಾಕೆ ಇಷ್ಟು ಅರ್ಜೆಂಟ್ ರೀ? ಅಯ್ಯೋ ಇಲ್ರಿ, ನಾನು ನಿನ್ನೆನ ಇಸ್ಕೊಂಡು ಇಟ್ಕೊಂಡಿದ್ದೆ ರೀ ನನ್ನ ಹಸ್ಬೆಂಡ್ ಅಂತೇಕ. ನಿಮ್ಮ ಕಡೆ ಎರಡು ನೂರು ರೂಪಾಯಿ ಇಸ್ಕೊಂಡಿದ್ನೆಲ್ಲ ಕೊಡ್ಬೇಕಂತ ಹೇಳಿ, ಅದು ನಂಗೆ ಬೆಳಗ್ಗೆ ಕೊಡಾಕ ನೆನಪಾಗಿದ್ದಿಲ್ರಿ. ಈಗ ನೆನಪಾತ್ರಿ, ಅದಕ್ಕೆ ತಗೊಂಬಂದೆ ರೀ. ತಗೋರಿ ನಿಮ್ದು ಎರಡು ನೂರು ರೂಪಾಯಿ, ಯಾವಾಗಿದ್ರು ಕೊಡೋದಲ್ರಿ, ಅದಕ್ಕೆ ರೀ ತಗೋರಿ.
ಹಾ, ಅದು ಕರೆ ರೀ, ಯಾವಾಗಿದ್ರು ಕೊಡುದ. ಪಾಪ ನೀವೆಲ್ಲಿ ಹೋಗಿದ್ರಿ ಅಲ್ರಿ? ನಾ ಏನ್ ನಿಮ್ಮನ್ನ ಕೇಳಿದ್ದಿಲ್ಲ. ಆ, ಈಗೇನ ಕೊಡ್ತಿದ್ರಿ, ಅದಕ್ಕೆ ಏನ್ ಅರ್ಜೆಂಟ್ ಇತ್ತು?
ಕೇಳಿದ್ದಿಲ್ಲ ಕೇಳಿದ್ದಿಲ್ಲ ಅನ್ಕೊಂತನ ಒಂದು ಹತ್ತು ಸತ ಅಂದ್ರು, ಬ್ಯಾಡಗಿ ಮನಿ ಭವ್ಯ ಅವ್ರು ಎರಡು ನೂರು ರೂಪಾಯಿ ಇಸ್ಕೊಂಡಾರು, ಬ್ಯಾಡಗಿ ಮನಿ ಭವ್ಯ ಅವ್ರು ಎರಡು ನೂರು ರೂಪಾಯಿ ಇಸ್ಕೊಂಡಾರು ಅಂತೇಳಿ. ಇನ್ನೇನಾರ ನಾ ಇವತ್ತು ಕೊಡ್ಲಿಲ್ಲ ಅಂದ್ರೆ ಇನ್ನ ಎರಡು ಸತ ಅಂತಿದ್ರು, ಎಟ್ ಮಂದಿ ಮುಂದೆ ಅಂತಿದ್ರು ಯಾರಿಗ್ ಗೊತ್ತು. ಸುಮ್ಮ ಅವ್ರು ಎರಡು ನೂರು ರೂಪಾಯಿ ಅವ್ರಿಗೆ ಕೊಡೋದು ಚಲೋ. ಏ ಇಲ್ಲಿ ತಗೋರಿ, ನಿಮಗೂ ಎದಕ್ಕಾರ ಬೇಕಾಕೈತ್ ಪಾಪ. ನೀವು ಕಿವ್ಯಾನು ಬ್ಯಾಂಗಲ್ಸ್ ಅದೆಲ್ಲ ತಗೋಬೇಕಂದ್ರಲ್ರಿ, ಅದಕ್ಕೆ ರೀ ತಗೋರಿ ನಿಮ್ದು ಎರಡು ನೂರು ರೂಪಾಯಿ.
ಹಾ, ಕೊಡ್ರಿ ಕೊಡ್ರಿ. ಹ್ಞೂ, ಅಂತೂ ಇಂತೂ ಎರಡು ನೂರು ರೂಪಾಯಿ ಬಂತು. ನಾ ಇನ್ನು ಹೆಂಗೆ ಕೇಳಿವ ಎರಡು ನೂರು ರೂಪಾಯಿ? ನಾ ಬೇರೆ ಈಕಿ ಮುಂದೆ ಜಗ್ಗು ಬಿಲ್ಡಪ್ ಕೊಟ್ಟುಬಿಟ್ಟ ನೀ ನನ್ನ ಬಗ್ಗೆ, ನಾ ಹಂಗದನಿ ನಾ ಹಿಂಗದನಿ ಅಂತೇಳಿ. ಎರಡು ನೂರು ರೂಪಾಯಿ ಹೆಂಗೆ ಕೇಳಿ ಅಂತ ಅನ್ನಕತ್ತಿದ್ನಿ. ಅಡ್ಡಿ ಇಲ್ಲ, ತಾನ ತಿಳ್ಕೊಂಡು ಕೊಟ್ಲು. ಅಂತೂ ಇಂತೂ ಬಂತವ ನಂದು ಎರಡು ನೂರು ರೂಪಾಯಿ.
ಅಕ್ಕಾರ, ಏನ್ ಕೊಡ್ಲಿರಿ ನಿಮಗ ಜಯಕ್ಕರ? ಬಳಿ ಕೊಡ್ಲೆ, ಏನ ಕಿವ್ಯಾನು ಕೊಡ್ಲೆ, ಏನ ಕಾಲಾನ ಗೆಜ್ಜಿ ಕೊಡ್ಲೆ, ಏನ್ ಕೊಡ್ಲಿ ರೀ? ರೊಕ್ಕದವಲ್ರಿ ಈಗ, ಮತ್ತೆ ಆಗಲೇ ತಗೋತೇನೆ ತಗೋತೇನೆ ಅನ್ನಕತ್ತಿದ್ರಿ. ಏನೇನ್ ತಗೋತೀರಿ ಅಕ್ಕಾರ, ಏನೇನ್ ಕೊಡ್ಲಿ?
ಆ ಅಯ್ಯ ಹೋಗ ಯವ್ವ, ಪಂಚಮಿ ಸಂತಿ ತರ್ಬೇಕು. ಬಳಿ ಕಿವ್ಯಾನು ಗೆಜ್ಜಿ ತಗೊಂಡೆ ಅಂದ್ರ ಸಂತಿ ಹೆಂಗ್ ಮಾಡ್ಲಿ ಯವ್ವ? ಪಂಚಮಿಗೆ ಉಂಡಿ ಕಟ್ಟಾಕ ಸಂತಿ ಇಲ್ಲ ಮನ್ಯಾಗ, ಸಕ್ರಿಲ್ಲ, ಬೆಲ್ಲ ಇಲ್ಲ, ರವಾ ಇಲ್ಲ, ಏನೇನು ಇಲ್ಲ, ಎಣ್ಣಿಲ್ಲ, ಎಲ್ಲಾ ತರಬೇಕದ. ಈ ಎರಡ್ ನೂರು ರೂಪಾಯಿಕ ಇನ್ನ ಐದ್ನೂರು ರೂಪಾಯಿ ಕೂಡಿಸಿದಾಗ ಸಂತೆ ಕತಿ ಪಂಚಮಕತಿ. ಇವನ್ನೆಲ್ಲ ತಗೊಂಡ್ ಹಾಕೊಂಡ್ ಕುಂತ್ನಿ ಅಂದ್ರ ಪಂಚಮಿ ಏನ್ ಮಾಡ್ಲಿ ಯವ್ವ? ಉಂಡಿ ಕಟ್ಟುಲೆ ಹಂಗ ಮಕ ಮಕ ನೋಡ್ಕೊಂತ ಕುಂದ್ರಲೇನ ಉಂಡಿ ತಿನ್ನಾರ್ದು? ಹೋಗ ಯವ್ವ, ಎಲ್ಲಿ ತಗೋಲಿ? ಸಂತಿಗೆ ಹೋಕಂದ ಅಂಗಡಿಗೆ ಹೋಕನಿ ಸಂತಿ ತರಾಕ. ಕಿವ್ಯಾನು ಹಾಕೊಂಡೆ, ಸರ ಹಾಕೊಂಡೆ, ಗೆಜ್ಜೆ ಹಾಕೊಂಡೆ, ಬಳಿ ಹಾಕೊಂಡೆ, ಸೀರೆ ಉಟ್ಕೊಂಡೆ ಅಂತ ಮಾಡ್ಕೊಂತ ಕುಂತ್ನಿ ಅಂದ್ರ ಪಂಚಮಿ ಹೆಂಗ್ ಮಾಡ್ಲೇವ? ಉಂಡಿ ಕಟ್ಬೇಕು. ನನ್ನ ಮಗ ಬರಾಕತ್ತತಿ ಪಾಪ ಊರಿಂತ್ರ. ಆ ಎಲ್ಲಿಂದ ಕೊಡ್ಲೇವ ಅದಕ್ಕೆ? ಮಂದಿ ಮಕ ಮಂದಿ ಉಂಡಿ ತಿನ್ನೋದನ್ನ ತೋರ್ಸ್ಕೊಂತ ಕುಂದ್ರಲನ? ಹೋಗ ಯವ್ವ, ಇವನೇನ್ ಮತ್ತೆ ಯಾವಾಗಾರ ತಗೋಬೋದು. ಉಂಡಿ ತ ಉಂಡಿ ಕಟ್ಟಾಕ ಸಂತಿಗೆ ಹೊಕ್ಕನೇವ ಅಂಗಡಿಗೆ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರಿ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.